ಆರೋಗ್ಯವೇ ಮಹಾಭಾಗ್ಯ, ಪ್ರತಿಯೊಬ್ಬರೂ ತಪಾಸಣೆ ಮಾಡಿಸಿಕೊಳ್ಳಿ: ಶಾಸಕ ಎಚ್.ವಿ. ವೆಂಕಟೇಶ್. Pavagada ಪಟ್ಟಣದ ಬೂನ್ ಆಸ್ಪತ್ರೆಯಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಶಾಸಕ ಎಚ್.ವಿ. ವೆಂಕಟೇಶ್ ಉದ್ಘಾಟಿಸಿ ಮಾತನಾಡಿದರು. ಆರೋಗ್ಯವೇ ಜೀವನದ ಮಹಾಭಾಗ್ಯವಾಗಿದ್ದು, ಪ್ರತಿಯೊಬ್ಬರೂ ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದರು. ಈ ಶಿಬಿರವು ಗ್ರಾಮೀಣ ಹಾಗೂ ಬಡ ಜನರಿಗೆ ರೋಗ ಪತ್ತೆ, ವೈದ್ಯರ ಸಲಹೆ ಮತ್ತು ಚಿಕಿತ್ಸೆ ಪಡೆಯಲು ಉಪಯುಕ್ತವಾಗಿದೆ ಎಂದರು. ತಾಲೂಕಿನ ಅಭಿವೃದ್ಧಿಗೆ ನಿರಂತರ ಶ್ರಮಿಸುತ್ತಿರುವುದಾಗಿ ತಿಳಿಸಿದರು ಅವರು. ಶಿಕ್ಷಣ, ವಸತಿ, ಆರೋಗ್ಯ ಕ್ಷೇತ್ರಗಳಲ್ಲಿ ಹಲವು ಯೋಜನೆಗಳನ್ನು ಮಂಜೂರು ಮಾಡಲಾಗಿದೆ ಎಂದರು. ಖಾಸಗಿ ಆಸ್ಪತ್ರೆಗಳ ದರ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಹಾಗಾಗಿ ಬಡವರು ಆಗಿಂದಾಗ್ಲೇ ಹೋಗ್ಬೇಕಂದ್ರೆ ಸಮಸ್ಯೆ ಆಗ್ತದೆ. ಆಮೇಲೆ ರಿಯಾಯಿತಿ ದರದಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ, ಅದು ಬಡವ್ರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಇಂಥ ಶಿಬಿರಗಳು ಆಯೋಜನೆ ಮಾಡೋದ್ರಿಂದ ಬಡವರಿಗೆ ಏನೇ ಸಮಸ್ಯೆ ಇದ್ರೆ ಅಟ್ಲೀಸ್ಟ್ ಮುಂಚೆನೆ ಗೊತ್ತಾಗುತ್ತೆ ಏನ್ ಸಮಸ್ಯೆ ಇದೆ, ಮುಂದಕ್ಕೆ ನಾವು ಹೆಂಗೆ ಬೇರೆ ಆಸ್ಪತ್ರೆಗಳಿಗೆ ಹೋಗ್ಬೇಕು, ಹೆಂಗೆ ಆರೋಗ್ಯದ ಕಡೆ ಗಮನ ಹರಿಸ್ತಾರೆ. ಹಿಂಗೆ ಉಚಿತ ಶಿಬಿರಗಳು ನಡೆದಿಲ್ಲ ಅಂದ್ರೆ ಬರೇ ದುಡ್ಡು ಹೊಡೆಯೋಕೆ ನಿಂತಾರೆ ಕೆಲವು ಪ್ರೈವೇಟ್ ಆಸ್ಪತ್ರೆಗಳು. ಹೌದು, ನನಗೆ ಲಾಸ್ಟ್ KDP ಸಭೆಯಲ್ಲಿ ಹೇಳಿದ್ದೀನಿ, ವಾರ್ನ್ ಮಾಡಿದ್ದೀನಿ ಕೆಲವರಿಗೆ. ಹಿಂಗೆ ಏನಾದ್ರೂ ಬಡವರಿಗೆ ಅನುಕೂಲ ಆಗೋ ಕಾರ್ಯಕ್ರಮಗಳನ್ನ ರೂಪಿಸಿ ಮಾಡಬೇಕು. ಹಾಗಾಗಿ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರ್ ಡಾಕ್ಟರ್ಗಳೇ ಇರಲಿಲ್ಲ. ಮೊನ್ನೆ ದಿನೇಶ್ ಗುಂಡೂರಾವ್ ಹತ್ರ ಗಲಾಟೆ ಮಾಡಿ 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 ಈಗ ಒಂದು 7 ಜನ ಡಾಕ್ಟರ್ಸ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ Pavagada ದಲ್ಲಿ ಸರ್ ಸುತ್ತಲೂ ಆಂಧ್ರ ಇರೋದ್ರಿಂದ 60% ಆಂಧ್ರದವ್ರು ಬರ್ತಾರೆ, ಪೆನುಗೊಂಡೆಯಿಂದ ಬರ್ತಾರೆ, ಕಲ್ಯಾಣದುರ್ಗದಿಂದ ಬರ್ತಾರೆ.
ನಿವೃತ್ತ ಹಿರಿಯ ಐಎಎಸ್ ಅಧಿಕಾರಿ ಅತೀಕ್ ಅಹಮದ್ ಮಾತನಾಡಿ, ಬೂನ್ ಆಸ್ಪತ್ರೆಯಲ್ಲಿ ಸರ್ಕಾರದ ಯಶಸ್ವಿನಿ ಯೋಜನೆಯಡಿ ಉಚಿತ ಚಿಕಿತ್ಸೆ ಸೇರಿದಂತೆ ಎಲ್ಲ ಸೌಲಭ್ಯಗಳು ಇವೆ ಎಂದು ತಿಳಿಸಿದರು. ಈ ಶಿಬಿರದಲ್ಲಿ ಕಿದ್ವಾಯಿ ಆಸ್ಪತ್ರೆ ಮುಖ್ಯಸ್ಥರಾದ ನದೀಂ ಉಲ್ಲಾ ಖಾನ್, ಭುವನಹಳ್ಳಿ ನಾಗರಾಜ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಮಧುಸೂದನ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್.ವಿ. ರವಿಕುಮಾರ್, ಪುರಸಭೆ ಮಾಜಿ ಅಧ್ಯಕ್ಷರಾದ ಮಾನಂ ವೆಂಕಟೇಶ್ ಸ್ವಾಮಿ, ಗುಮ್ಮಘಟ್ಟ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಶ್ರೀನಿವಾಸ್, ವಿವಿಧ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಆವಾಗ ಎಲ್ಲರಿಗೂ ಈಗ ಸುಮಾರು ಜನ ಬಂದು ಸರ್ಜರಿಗೆ ದುಡ್ಡು ಕೊಡ್ಬೇಕಾದ್ರೆ 75,000, 50,000, ತುಂಬಾ ಅದು ಕೂಡ ತುಂಬಾ ಜಾಸ್ತಿ ಆಗ್ತದೆ. ಸಿಟಿ ಬೆಂಗಳೂರಿಗೆ ಹೋದ್ರೆ 3-4 ಲಕ್ಷ ಆಗ್ತದೆ. ಬಟ್ ಅದು ಕೂಡ ಜಾಸ್ತಿ ಆದಾಗ ಈ ಗೌರ್ಮೆಂಟಿನ ಇನ್ಶೂರೆನ್ಸ್ ಸ್ಕೀಮ್ಗಳಿದಾವಲ್ಲ, ಅದರ ಒಂದು ಪ್ರಯೋಜನ ಈ ಆಸ್ಪತ್ರೆಗೆ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ಸೇವೆ ಜನಗಳಿಗೆ ಸಲ್ಲಿಸೋದಕ್ಕೆ ಸಾಧ್ಯವಾಗುತ್ತೆ. ಈ ಒಂದು ಆಸ್ಪತ್ರೆಗೆ ಮಾನ್ಯ ಶಾಸಕರ ಸದಾ ಸಹಕಾರ ನಮಗೆ ಸಿಕ್ಕಿದೆ. ಅದರಿಂದ ಅವ್ರಿಗೆ ನಾನು ವಂದನೆಗಳು ಹೇಳ್ತೇನೆ. ವಿಶೇಷವಾಗಿ ಈ ರೋಡು ಎಲ್ಲ ಧೂಳಿನ ರೋಡ್ ಆಗ್ಬಿಟ್ಟಿತ್ತು, ಮಣ್ಣು ರಸ್ತೆ ಆಗಿತ್ತು. ಇದು ಸಿಟಿಯ ಟೌನಿನ ಮುಖ್ಯ ಹೃದಯ ಭಾಗದಲ್ಲಿ ಇರುವಂತಹ ಜಾಗ ಇದು. ಅದರಿಂದ ಒಂದು ರಸ್ತೆ ಹಾಕೊಡಿ ಅಂತ ಒಂದು ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ಈ ಒಂದು CC road ಮಾಡ್ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನಾವೀಗ ಸಾರ್ವಜನಿಕರ ಒಂದು ಸೇವೆಯನ್ನು ಸಲ್ಲಿಸುವ ಒಂದು ಉದ್ದೇಶದಿಂದ ಈ ಒಂದು ಆಸ್ಪತ್ರೆಯನ್ನು ನಾವು ಮಾಡಿರುವುದರಿಂದ ಇದಕ್ಕೆ ಎಲ್ಲರ ಸಹಕಾರ ನಾವು ಕೋರ್ತೇವೆ. ಮತ್ತು ಈ ಒಂದು ಇವತ್ತು ಉಚಿತ ಶಿಬಿರ, ಇವತ್ತು ಆರೋಗ್ಯ ತಪಾಸಣೆ ಶಿಬಿರ ಆಗಿರುವುದು, ಇದಕ್ಕೆ ಸಿಕ್ಕಿರುವಂತಹ, ಇದಕ್ಕೆ ಸಹಕರಿಸಿರುವಂತಹ ಎಲ್ಲರಿಗೂ ನಾನು ವಂದಿಸಿ, ತಾವೆಲ್ಲ ಬಂದಿದ್ದೀರಿ, ತಾವೆಲ್ಲ ಬಹಳ ಬಹುಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸಿದ್ದೀರಿ. ತಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಆರೋಗ್ಯ ಸಿಗ್ಲಿ ಅನ್ನೋ ಒಂದು ಹಾರೈಕೆಯೊಂದಿಗೆ ಮಾನ್ಯ ಶಾಸಕರಿಗೆ, ವೆಂಕಟಸ್ವಾಮಿರವರಿಗೆ ಮತ್ತು ಎಲ್ಲರಿಗೂ ವಂದಿಸಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ Universe 369 ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.